ವಾದ ಕಾಳ ಅನುಭವದ ಕಾಳ ಹಿಡಿಯೋ ಬೇಡ ಬ್ಯಾಡ ಹಿಡಿಯ. ನಾ ಸಮಾಜ ಹೇಳತೀನಿ ಗಮದಿಲ ಮಾತಾಡ ಬ್ಯಾಡ. ನಾ ಸಮಾಜ ಹೇಳತೀನಿ ಗಮದಿಲ ಮಾತಾಡ ಬ್ಯಾಡ. ನಿನ್ನ ಗರ್ವ ಗಮಜ ಬಲ ಕೋಡಿಯೋ, ನಿನ್ನ ಗರ್ವ ಗಮಜ ಬಲ ಕೋಡಿ ಜನನ ಮರಣ ಬೇಡಿ ತೊಟ್ಟ ಎಲ್ಲಿ ಬಂದೆ ತೊಟ್ಟ ಎಲ್ಲಿ. ಇದು ಎಂತ ಕೊಟ್ಟಿ ಚೀಟಿ ಇಟ್ಟಲ್ಲೇ ಇಲ್ಲಿ ಕಳಸಿದೀಯ. ಇದು ಎಂತ ಕೊಟ್ಟಿ ಚೀಟಿ ಇಟ್ಟಲ್ಲೇ ಇಲ್ಲಿ ಕಳಸಿದೀಯ. ಇಲ್ಲಿ ಗೋಡ ಇರಲಿ ರಣ ಬದಲಿ, ಇಲ್ಲಿ ಗುಣ ಇರಲಿ ನಿನ್ನ ಬದಲಿ ಮಾಯದ ಬಲಿಯ ಕಡಿ ಕಾಯ ಪೊರ ಗೆದ್ದೆ ಕಾಯ ಪೊರ. ಆ ಜನ್ಮವಾದ ಈ ಜನ್ಮ ಆತ್ಮನ ಪಡದೆಯ. ಆ ಜನ್ಮ ತಿಳಿದ ಈ ಜನ್ಮ ಆತ್ಮನ ಪಡದೆಯ. ಯೋತ್ಯಂತ ನೋಡಿದರ ಏನೇನಿಲ್ಲ ನೋಡಸ, ಏನ ಆಟ ಮಾಡಿದ ಗುರುರಾಯ, ಏನ ಆಟ ಹುಡಿದು ಗುರುರಾಯ. ಯೋಗ್ಯದ್ರ ಸಾವುದ ಐತಿ ಹಿಂದ ಬರಲು ಯಮರ, ಸಂತೋಷ ಬಿಡು ಏನೋ ದೇಹ. ಸಂತೋಷ ಬಿಡು ಏನೋ ದೇಹ. ಹೌದಾ? ಆ ಪ್ರಾಣ ಪಡಬೇಡ ಓದಾನ ಸರ್ವ ಸಮಾನ. ಏ ಪ್ರಾಣ ದೇಹ ಎಂಬು ದೇವರ ಗುಡಿ, ದೇಹ ಎಂಬು ದೇವರ ಗುಡಿ, ಹಾರುವ ಮಾನವನ ಹುಡಿ, ಯಾತರ ಸವಿ ಸುಖ ಯಾತರ ಸವಿ ಆ ಕಂಡ ಸುಖ ಅದು ಬ್ಯಾರೆ ಐತೋ ಕಡಿತಕ. ಆ ಕಂಡ ಸುಖ ಅದು ಬ್ಯಾರೆ ಐತೋ ಕಡಿತನಕ. ಗೋಪಾಲ ದುರದೊಂಡೆ ಶಿಷ್ಯ ಶಿರೋಮಣಿಸೆ ಅವರ ಶರಣರ ಚರಣಕ ಬೆರಿತ. ಏ ಅವರ ಶರಣರ ಚರಣಕ ಬೆರಿತ. ಏ ಬಾಲ ಯಾಂಕ ರಾಮ ಪೋಲ ರಾಮ. ಏ ಏ ಬಾಲ ಯಾಂಕ ರಾಮ ಪೋಲ ರಾಮ. ಆ ಉಳದಾದ ಕೊರಳ ಉಳದಾದ ಏ ಸಮಜ ಹೇಳದೇನೆ ಗಮಜಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಹೆಂಗ್ಯಾಂಗ ಉತ್ಪತ್ತಿ ಆದವು, ಗಿಡಗಂಟಿಗಳು ಹೆಂಗ್ಯಾಂಗ ತಯಾರಾದವು, ಕ್ರಿಮಿಕೀಟನಾಶಕಗಳು ಹೆಂಗ್ಯಾಂಗ ಉದ್ಭವಿಸಿದ್ವು, ಯಾರ್ಯಾರಿಂದ ಸೃಷ್ಟಿ ನಿರ್ಮಾಣ ಆಯಿತು ಅನ್ನೋ ಹಂತದ ಗುರುತಾಗಬೇಕಾಗಿದೆ.
ಹಾ ಹಾ ಹೌದ್ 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 ಹೌದ್. ಹಾ ಹಾ
ಯಾರು ನನ್ನ ಪ್ರೇಕ್ಷಕರಿಗೆ ಗುರುತಾಗಬೇಕಾಗ್ಯದ.
ಹಾ ಈ ಗೀಗಿ ಬರ್ತದ.
ಇದೆಲ್ಲ ಗೀಗಿ ಪದೊಳಗೆ ಏನಾಗ್ತದಪ್ಪ ಅಂದ್ರ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದೇವ ಉಪನ್ಯಾಸ ಅಗಮ ನಿಗಮಗಳನ್ನು ಎಲ್ಲ ಅರ್ಥ ಅರ್ಥ ಮಾಡ್ಬೇಕಾಗ್ತದ.
ಹೌದು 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 ಹೌದು.
ಅದಕ್ಕಾಗಿ ಇವು ಏನಾಗ್ತದಪ್ಪ ಅಂದ್ರೆ ಇವು ಸತ್ಯ ಶರಣರದ ಅಂದ್ರೆ ಏನಾಗ್ತದ, ಒಂದು ಕತಿಸಾರ ಅವ್ರು ಮಾಡಿರ್ತಕ್ಕಂಥ ಪವಾಡ ಆಗಲಿ, ಅವ್ರು ಮಾಡಿರ್ತಕ್ಕಂಥ ಏನೇನ್ ಮಾಡಿರ್ತಾರಲ್ಲ ಜಗತ್ತದೊಳಗ ಅವನ ಕತಿಸಾರ ಹಾಡೋನು ಇಲ್ಲ ಅಂದಿಲ್ಲ.
ಹಾ ಹಾ. ಹೌದು ಹೌದು.
ಲಾಸ್ಟ್ನೇಕ ಹೆಣ್ಣು ಮಗಳ ಅಕ್ಕಿ ಅವಳು ಅವ್ರ ರವಾನೆ ಹೆಂಗ ಹೆಂಗ ದೊಡ್ಡ ಅಕ್ಕಿ ಮಾಡ್ತಾಳ, ಏನೇನ್ ಆಧಾರ ಹಿಡಿದು ಬರ್ತಾಳ ನೋಡೋಣ ಮಾಸ್ತರ.
ಹಾ ಹಾ. ಹಾ
ಅದಕ್ಕಾಗಿ ಅವರಾದ್ರೂ ಕಾಕಾವ್ರು ಎರಡ್ ಒಟ್ಟ ಎಟ್ಟ ಮಂದಿ ಗಂಡ ಹುಡುಗರು ಬಂದ್ರು, ಗಂಡ ಹುಡುಗರು ಹಾಡೋರು ಬಂದ್ರು, ಒಟ್ಟ ಮಡದಿಲ್ಲ ಈಕಿನ ನೆಗ್ಗ ತೆಗಿ ಅಂತ ಹೇಳ್ಯಾನ ನಾವು ಕಾಕ.
ಹಾ ಹಾ. ಹೌದು ಹೌದು. ಹಾ, ಒಟ್ಟು ಸಾಟ ಬಿಡ್ಬ.
ಇಲ್ಲಿ ಹೇಳಿಲ್ಲ ಅವ್ ನನಗ ಪ್ರಥಮ ಕಿವ್ಯಾಗ ಹೇಳ್ಯಾನ ಅಲ್ಲಿ.
ಹಾ, ಸಾಟ ಬಿಡ್ಬಾರಕ್ಕೆ ನಂದನವ.
ಇರ್ಲಿ.
ಹೌದು ಹೌದು
ಅದಕ್ಕಾಗಿ ಅವರಾದ್ರೂ ಕೂಡ ಎರಡ್ ನೂರ ಒಂದ್ ರೂಪಾಯಿ ಬಹುಮಾನ ಕೊಟ್ಟಾರ.
ಹೌದು.
ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ ಸೈಯದ್ ಆ ದೇವಾನ ನನ್ನ ಧನ್ಯನಾದೆನೋ, ಶಂಕರ ನನ್ನ ನಂಬೆ ಧನ್ಯನಾದೆನ.
ದೇವಾನಂದೆ ಧನ್ಯನಾದೆನೋ, ಶಂಕರನಿಂದ ಧನ್ಯನಾದೆನೋ, ದೇವಾನಂದ ಧನ್ಯನಾದೆನೋ, ಶಂಕರನಿಂದ ಧನ್ಯನಾದೆನೋ.
ಏ ಸಂಭಾನ್ಯ ನನ್ನ ನಂಬೆ ಧನ್ಯನಾದೆನೋ. ಬರ್ತಾಳ ಪರಮೇಶ್ವರ ನಂಬೆ ಧನ್ಯನಾದೆನೋ.
ಏ ದೇವಾನಂದ ಧನ್ಯನಾದೆನೋ, ಶಂಕರನಿಂದ ಧನ್ಯನಾದೆನೋ, ದೇವಾನಂದ ಧನ್ಯನಾದೆನೋ, ಶಂಕರನಿಂದ ಧನ್ಯನಾದೆನೋ.
ಆ ಪರಮೇಶ್ವರನೇ ಪಾರ್ವತಿಯ ಹರನೇ, ಪರಮೇಶ್ವರನೇ ಪಾರ್ವತಿಯ ಹರನೇ, ಪರಮ ಜ್ಯೋತಿ ನಂಬೆ ಧನ್ಯನಾದೆನ. ಶಂಕರ ನನ್ನ ನಂಬೆ ಧನ್ಯನಾದೆನ.
ಏ ಸಂಭಾನೆ ನಂಬೆ ಧನ್ಯನಾದೇನೋ. ಏ ವಿದ್ಯಾನ ನಂಬೆ ಅಳಗಾಲಾದೇನೋ.
ಶಂಕರನಿನ್ನ ನಂಬೆ ಧನ್ಯನಾದೆನೋ. ದೇವನಿನ್ನ ನಂಬೆ ಧನ್ಯನಾದೆನೋ. ಶಂಕರನಿನ್ನ ನಂಬೆ ಧನ್ಯನಾದೆನೋ.
ಆ ಜಗದೇಶ್ವರನೇ ಜಗದ ಉದ್ಧಾರನೆ, ಜಗದೇಶ್ವರನೇ ಜಗದ ಉದ್ಧಾರನೆ, ಏ ಜಂಗಮ ನಿನ್ನ ನಂಬೆ ಧನ್ಯನಾದೇನೋ. ಏ ಶಂಕರ ನಿನ್ನ ನಂಬೆ ಧನ್ಯನಾದೇನೋ. ಏ
ಶಂಕರನಿನ್ನ ನಂಬೆ ಧನ್ಯನಾದೆನೋ. ದೇವನಿನ್ನ ನಂಬೆ ಧನ್ಯನಾದೆನೋ. ಶಂಕರನಿನ್ನ ನಂಬೆ ಧನ್ಯನಾದೆನೋ.
ಆ ದುಷ್ಟ ಸಂಹರಣೆ ಸೃಷ್ಟಿ ಪಾಲಕನೆ, ಆ ದುಷ್ಟ ಸಂಹರಣೆ ಸೃಷ್ಟಿ ಪಾಲಕನೆ, ಏ ಸೃಷ್ಟಿ ಕರ್ತಗ ನಂಬೆ ಧನ್ಯನಾದೇನೋ. ಏ ವಿದ್ಯಾನ ನಂಬೆ ಅಳಗಾಲಾದೇನೋ. ಏ
ಶಂಕರನಿನ್ನ ನಂಬೆ ಧನ್ಯನಾದೆನೋ. ದೇವನಿನ್ನ ನಂಬೆ ಧನ್ಯನಾದೆನೋ. ಶಂಕರನಿನ್ನ ನಂಬೆ ಧನ್ಯನಾದೆನೋ.
ಆ ಸಂಭಾನೆ ನಂಬೆ ಧನ್ಯನಾದೇನೋ. ಬರ್ತಾಳ ಗಡ್ಯ. ಏ ಶಂಕರ ನಿನ್ನ ನಂಬೆ ಧನ್ಯನಾದೇನೋ. ವಿಷ್ಣು ನಿನ್ನ ನಂಬೆ ಧನ್ಯನಾದೇನೋ.
ದೇವನಿನ್ನ ನಂಬೆ ಧನ್ಯನಾದೆನೋ. ಶಂಕರನಿನ್ನ ನಂಬೆ ಧನ್ಯನಾದೆನೋ. ದೇವನಿನ್ನ ನಂಬೆ ಧನ್ಯನಾದೆನೋ, ಶಂಕರ ನಿನ್ನ ನಂಬಿ ಧನ್ಯನಾದೆನೋ.
ಇಲ್ಲಿ ಏನ್ ಹೇಳ್ತಾರ ನಮ್ಮ ಕವಿಗಳು, ವಸಂತ ಕವಿಗಳು,
ಹ್ಞೂ, ಏನ್ ಹೇಳ್ತಪ್ಪ? ವಿದ್ಯೆ ನಂಬಿ ಹಳಗಾಲ ಆದಣ.
ದೇ ನೀವು ವಿದ್ಯಾ ನಂಬಿ ಅಳಗಾಲ ಅಂದ್ರೆ ನಿಮಗ್ ಗುದುಮರಿಗೆ ಹಿಡ್ದೈತಿ ಅದು.
ಏ ನೀನೇ ಹೇಳ್ತೇವಪ್ಪ, ವಿದ್ಯೆ ನಂಬಿ ಹಳಗಾಲ ಆದಣ.
ಇಲ್ಲ ಮಾಸ್ತರ, ಇದು ಹೆಂಗ ಐತೆ ಅಂದ್ರನ, ಯಾಕಂದ್ರ ಪರಮೇಶ್ವರನ, ವಿಷ್ಣುನ, ಬ್ರಹ್ಮ, ಮಹೇಶ್ವರನ ನಂಬಿಕರಿಂದ ಈ ಜಗತ್ತದೊಳಗೆ ಯಾವ ಅವನ ಮ್ಯಾಲ ಭಕ್ತಿ ಇಟ್ಟಕರಿಂದ ಯಾವ ಪ್ರೇಮದಿಂದ ದುಡುಕಿ ಮಾಡ್ತಾನಲ್ಲ, ಅವಾಗ ಮಾತ್ರ ಎಂದೆಂದೂ ಸಾವಿಲ್ಲ.
ಹಾ ಹಾ, ಹೆಂಗೈತಪ್ಪ? ಹೌದ್ ಹೌದ. ಹಾ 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 ಹಾ
ಅವಾಗ ಭಗವಂತ ಬಂದು ಯಾವ ಮಾಯಿಲರ ಬಂದಕರಿಂದ ಕೊಟ್ಟು ಹೋಗ್ತಾನ.
ಹಾ, ಅವಾಗ ಮುಕ್ತಿ ಪಡಿತಾನ.
ಅವಾಗ ಅದಕ್ಕೇನ್ ಹೇಳ್ತಾರ, ವಿದ್ಯಾ ನಿನ್ನ ನಂಬಿ ಅಳಗಾಲ ಆದಿನಿ ಅಂದಾಗ ನಿನಗೆ ಚಿಂತಿ ಬಿದ್ದದ.
ಏ ನೀವೊಂದು ಬ್ಯಾರೆ ಅಂದ್ ಅದಕ್ಕಂದಪ್ಪ.
ಯಾಕಂದ್ರ ಮಾಸ್ತರ, ಈ ಹೆಣ್ಣು ಮಕ್ಕಳು ನಂಬಿದವರು, ಹೆಣ್ಣು ಮಕ್ಕಳಾಗಲಿ, ಒಂದು ಭೂಮಿ ಆಗಲಿ, ಒಂದು ಹೊಣ್ಣಾಗಲಿ, ಇದನ್ನ ನಂಬಿದ್ರೆ ಮಾತ್ರ ಅಳಗಾಲಾಗಿ ಹೋಗ್ತಾರ.
ಹಾ ಹಾ, ಹೌದ್ ಹೌದ. ಹೌದ್ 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 ಹೌದು. ಹಾ ಹಾ ಹಾ,
ಯಾಕಂದ್ರ ನೋಡ ಮಾಸ್ತರ, ಎಷ್ಟೋ ಮಂದಿನ ಕೃತ ತ್ರೇತ ದ್ವಾಪರ ಕಲವಿಗ ಒಂದು ರಾಮಾಯಣಿ ಆಗ್ಲಿ, ಒಂದು ಮಹಾಭಾರತ ಆಗ್ಲಿ, ಒಂದು ಮೂಲ ಸ್ತಂಭ ಆಗ್ಲಿ, ಒಂದು ಬ್ರಹ್ಮಾಂಡ ಪುರಾಣ ಆಗ್ಲಿ, ವೈವರ್ತ ಪುರಾಣ ಆಗ್ಲಿ, ಶಿವಪುರಾಣ ಆಗ್ಲಿ, ಮಾರ್ಕಂಡ ಪುರಾಣ ಆಗ್ಲಿ, ಎಲ್ಲಾದ್ರೊಳಗೆ ಏನ್ ಮಾಡ್ಯಾರ ಇವ್ರ ರವುಗಳು ಇದ್ದವ್ರ ಖರೆ.
ಹೌದ್ ಹೌದ. ಹೌದ್ ಹೌದ. ಹೌದ್ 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 ಹೌದು. ಹಾ ಹಾ,
ಏನ್ ಮಾಡ್ಯಾರ ಅಂದ್ರ ಒಬ್ಬೊಬ್ಬರು ಬಾಳೆವನ್ನ ಅಳಗಾಲ ಹಚ್ಚಾರು. ಯಾರು ಇವ್ರ ರವುಗಳು?
ಹೌದ್ ಹೌದ್, ಹಚ್ಚಾರಲ್ಲ.
ನೀ ಇಲ್ಲಳಪ್ಪ, ನೀ ಅಳಗಾಲ ಆಗಂಗಿಲ್ಲ.
ನೀ ಆರಾಮಿರು ನೀ ಒಟ್ಟ.
ನೀ ಪರಮಾತ್ಮ ನಾಮಸ್ಮರಣೆ ಮಾಡ್ತೀನಿ, ಹೆಂಗ ಅಳಗಾಲ ಆಗತಿ
ಹೌದ್ ಹೌದ್ ಹೌದು. ಹಾ ಹಾ ಹಾ, ಹೌದು.
ಎಲ್ಲಿ? ಅದಕ್ಕಾಗಿ ಮಾಸ್ತರ ಏನ್ ಹೇಳ್ತಾರಪ್ಪ ಅಂತಂದ್ರನ, ಪರಮಾತ್ಮನು ಅಂತವ ದೊಡ್ಡವದಾನ, ಜಗದ ಬರಿತಾನು ಅಂತವ ಶ್ರೇಷ್ಠದಾನ.
ಏನಂತಾರಪ್ಪ? ಹೌದ್ ಹೌದು. ಹಾ ಹಾ,
ಸೃಷ್ಟಿಕರ್ತ ಪರಮಾತ್ಮ ಅಂದ್ರ ಬಹಳ ಜಗತ್ತದೊಳಗ ದೊಡ್ಡವದಾನ.
ಹೌದ್ ಹೌದು.
ಅವಿಲ್ಲಾರ್ದ ಈ ಭೂಮಿ ತಲೆ ಮ್ಯಾಗ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹಾ, ಮೊದಲ ಪರಮಾತ್ಮ ಬೇಕಲ್ಲ.
ಅದಕ್ಕಾಗಿ ಈ ಪರಮಾತ್ಮನ ಮೇಲೆ ಯಾವ ಭಕ್ತಿ ಇಡ್ತಾನ, ಭಾವ ಶುದ್ಧ ಇಡ್ತಾನ, ತನ್ನಲ್ಲಿ ಇರ್ತಕ್ಕಂಥ ಅಹಂಕಾರಗಳನ್ನ ತೆಗೆದು ಯಾವ ಬದಿಗಿಡ್ತಾನ, ಅವಾಗ ಏನಪ್ಪಾ ಅಂತಂದ್ರ ಪರಮಾತ್ಮ ಯಾವತ್ತೂ ಆದ್ರೂ ಬಂದು ಒಂದು ಸದಾಕಾಲ ಬಂದಕ್ಕಿಂದ ಅನ್ನ ನೀರವನ್ನ ಕೊಡ್ತಾನ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದೌದು. ಹಾ ಹಾ, ಹೌದ್ ಹೌದು. ಹಾ, ಯಾವಾಗ ಕೈ ಬಿಡುದು ನಾವು ಪರಮಾತ್ಮ ಹಂಗ.
ಇವರ ಪಾರ್ವತಿನ ನಂಬಿದ್ರು ಒಳಗಾಲ ಆಗ್ತಾರ, ಲಕ್ಷ್ಮಿನ ನಂಬಿದ್ರು ಒಳಗಾಲ ಆಗ್ತಾರ, ಮತ್ತೆ ಇದು ಅಲ್ಲಾರ್ದ ಇವರ ಸರಸ್ವತಿನ ನಂಬಿದ್ರು ಒಳಗಾಲ ಆಗ್ತಾರ.
ಹೌದ್ ಹೌದ. ಹಾ ಹಾ, ಹೌದ್ ಹೌದಲ್ಲ.
ಯಾಕಂದ್ರ ಈ ಹೆಣ್ಮಕ್ಳ ನಂಬಿಕೆಯಿಂದ ಜಗತ್ತದೊಳಗ ಬಾಳೆ ಮಾಡಬೇಡ್ರಿ ಅಂತೇಳಿ ಕವಿಗಳು ಹೇಳ್ತಾರ.
ಹೌದ್ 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 ಹೌದು.
ಈಗ ಹೆಂಡತಿನ ಮಾಡ್ಕೊಂಡ್ರು ಮಾಸ್ತರ ಹೆಂಗಪ್ಪ ಅಂದ್ರ ಅವ್ರ ಆಜ್ಞೆದಾಗ ನಾವಿರಬಾರದು,
ಹಾ ಹಾ, ಹೌದ್ ಹೌದು. ಹೆಂಡತಿ ಹಾಕೋದಾಗಿರ್ಬಾರ್ದು.
ಹೆಂಡತಿ ಆಜ್ಞೆದಾಗ ನಾವಿರಬಾರ್ದು. ಆಕಿ ಆಜ್ಞೆದಾಗ ಇದ್ರ ಒಳಗ ಆಟ ಮಾಡ್ತಾಳ ಆಕಿ.
ಹೌದ್ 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 ಹೌದು.
ಆಕಿ ಯಾಕಂದ್ರ ನೋಡ್ರಿ, ನಾವು ತಂದದ ನಾಯಿ ಅದ ಅದು.
ಹಾ ಹಾ
ನಾವು ತಂದದ ನಾಯಿ ಅಂದ್ರೆ ನೀ ತಪ್ಪು ತಿಳ್ಕೊಂಡಿ ಹುಡುಗಿ ಮತ್ತ.
ಹಾ, ಮತ್ತೆ ನಾಯಿ ನಾವು.
ಯಾಕಂದ್ರ ಅದ ಮಾತ್ ಹಂಗಿರ್ತದ.
ಹೌದ್ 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 ಹೌದು. ಹೌದ್ ಹೌದ.
ಅದಕ್ಕಾಗಿ ಅದನ್ನ ಎಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರ ನಾಯಿ ಅಡಿಗೆ ಮನಿ ತೋರಿಸಬಾರ್ದಾಗ್ತದ.
ಹಾ ಹಾ, ಬಾಗಿಲು.
ನಾಯಿ ಎಲ್ಲಿ ಇರ್ತದ್ರಿ? ಬಾಗಲ ಹೊರಗೆ ಇರ್ಬೇಕ್ರಿ.
ಹಾ, ವಜ್ರ ಒಳಗತ್ತ ನೋಡ್ರ.
ಇವನ್ ಏನ್ ಮಾಡ್ಬೇಕಂದ್ರನ, ಇವು ನಮ್ಮ ಅಂಡರ್ದಾಗ ಇಟ್ಕೊಂಡು ಕುಂದ್ರಂದ್ರ ಕುಂದ್ರಬೇಕು, ಹೇಳಂದ್ರ ಹೇಳಬೇಕ, ತವ್ರ ಮನೆಗೆ ಸಜ್ಜಾಗ ಅಂದ್ರ ಹೋಗ್ಬೇಕ, ಇವತ್ತು ಬ್ಯಾಡ ಅಂದ್ರ ಮನ್ಯಾಗ ಕುಂದ್ರಬೇಕ್, ರೊಟ್ಟಿ ಮಾಡಂದ್ರ ಮಾಡ್ಬೇಕು, ಉಗಿ ಅಂದ್ರ ಉಗಿಬೇಕು, ಕುಂದ್ರಂದ್ರ ಕುಂದ್ರಬೇಕು, ಹೇಳಂದ್ರ ಹೇಳಬೇಕ.
ಹೌದ್ ಹೌದ. ಹಾ, ಹೋಗಿ ಹೊಡಿಬಾರ್ದ. ಹೌದ್ ಹೌದ್ ಹೌದು.
ಯಾಕಂದ್ರ ನೀ ನನ್ನ ಕೈಯಾಗಿಂದ ಹೆಂಗಪ್ಪ ಅಂದ್ರ ಒಂದ ಡಂಬರ್ ಕತ್ತಿದ್ದಂಗ.
ಹೌದ್ ಹೌದ್ ಹೌದಲ್ಲ.
ಈ ಮಸಬಿನಾಳ ಹುಡುಗ್ರ್ಯಾ ಮತ್ತ ನಿಮಗಲ್ಲ, ಈ ಮಸಬಿನಾಳ ಹುಡುಗಿರಲ್ಲ, ಈ ಕಂಬಗಿ ಸುರೇಶನ ಕೈಯಾಗ ಒಂದು ಡಂಬರ್ ಕತ್ತಿದ್ದಂಗ.
ಹಾ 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 ಹೌದ್ ಹೌದು, ಹೇಳ್ದಾಗ ಕೇಳ್ಬೇಕಲ್ಲ.
ಅದಕ್ಕಾಗಿ ತಂಗಿ ನಾ ಹೇಳಿದಂಗ ನೀ ಕೇಳ್ಬೇಕಾಗ್ತದ.
ಹಾ ಹಾ
ನಾನು ಬಿಟ್ರೆ ಮಾತ್ರ ನಿನಗೆ ಎಲ್ಲಿ ಸದ್ಗತಿ ಇಲ್ಲ, ಮೋಕ್ಷ ಇಲ್ಲ, ಮುಕ್ತಿ ಇಲ್ಲ.
ಹೌದ್ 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 ಹೌದು.
ಮತ್ ನೀ ಎಲ್ಲಿ ಸದ್ಗತಿ ಮತ್ ಮೋಕ್ಷ ಮುಕ್ತಿ ಹೊಂದಿದ್ದೆ ಅಂದ್ರ ಮತ್ ಇದು ಅಲ್ಲಾರ್ದ ಒಂದು ಶಬರಿ ತರ್ತಾರ್ರಿ ಆಕಿ, ಬಹಳ ಜಾಬರಿ ಬರಿ ಐತಿ.
ಹಾ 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 ಹಾ
ಎಲ್ಲಾರು ಮುಕ್ತಿ ಆಗ್ಯಾರ ಕರೆ ಶಬರಿ ಗಾಂಧಿ ಎಲ್ಲಾರ್ದು ಮುಕ್ತಿ ಆಗ್ಯಾರ ಅಂತ ಹೇಳ್ತಾಳ. ಆಕಿನೂ ಮೂಗು ಕೊಯ್ತಾನೆ ಎಲ್ಲಿ ಮುಕ್ತಿ ಹೊಂದ್ಯಾಳ ಅಂತ ಹೇಳಿ ಅದನ್ನು ಬಿಡಂಗಿಲ್ಲ.
ಹಾ ಹೆಂಗ ಮುಕ್ತಿ ಹೊಂಟಾಳ?
ನೀನು ತಿಂಡು ತೆಗಿತಾರೆ ಬಿಡಂಗಿಲ್ಲ ಇವತ್ತು ಐರ ಸಂಘ ಗ್ರಾಮದಾಗ. ನೀ ಹೆಂಗ ಹೆಂಗ ಬರ್ತಿ ಬಾ, ಆಧಾರ ಹಿಡಿದು ಬಾ, ಆಧಾರ ಹಿಡಿದು ಹಡಕಿ ಮಾಡೋನು.
ಹೌದ್ ಹೌದ. ಹಾ ಹಾ ಹೌದ್ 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 ಹೌದು.
ಇರ್ಲಿ ಮಾಸ್ತರ, ನಡಿಲಿ.
ಹಾ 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 ನಡಿ.
ಆ ಅತನೆ ಈಶ ಶ್ರೀ ಮುರಗೇಶ, ಅತನೆ ಈಶ ಶ್ರೀ ಮುರಗೇಶ, ಏ ಸಿದ್ದೇಶ್ವರ ಗಣಂಬೆ ಧನ್ಯನಾದರ ಶಂಕರ ನನ್ನ ನಂಬೆ ಧನ್ಯನಾದರ. ಏ
ದೇವಾನಂಬೆ ಧನ್ಯನಾದೆನೋ, ಶಂಕರ ನಿನ್ನ ನಂಬೆ ಧನ್ಯನಾದೆನೋ, ದೇವಾನಿನ್ನ ಧನ್ಯನಾದೆನೋ, ಶಂಕರ ನಿನ್ನ ನಂಬೆ ಧನ್ಯನಾದೆನೋ.
ಏ ಸಂಭಾನ ನಂಬೆ ಧನ್ಯ.
ದೇವಾನಿನ್ನ ಧನ್ಯನಾದೆನೋ, ದೇವಾನಿನ್ನ ನಂಬೆ ಧನ್ಯನಾದೆನೋ, ಶಂಕರ ನಿನ್ನ ನಂಬೆ ಧನ್ಯನಾದೆನೋ.